ನಮಸ್ಕಾರ, ಪ್ರೈಸ್ the lord. ಎಲ್ಲ ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಮತ್ತೊಂದು ದಿನದಲ್ಲಿ ಯೇಸು ಕ್ರಿಸ್ತರ ಅತಿ ಪರಿಶುದ್ಧವಾದ ನಾಮದಲ್ಲಿ ವಂದಿಸ್ತೇನೆ. ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿರಬೇಕು, ಚೆನ್ನಾಗಿದ್ದೀರೆಂದು ನಾನು ನಂಬುತ್ತೇನೆ. ದೇವರಿಗೆ ಸ್ತೋತ್ರ. ಪ್ರೀತಿಯ ದೇವಜನವೇ, ಪ್ರತಿಯೊಂದಕ್ಕೂ ಒಂದು ಕಾಲ ಅನ್ನೋದಿದೆ, ಒಂದು ಸಮಯ ಅನ್ನೋದು ಇದೆ. ಯಾವುದು ಕೂಡ ಒಟ್ಟಿಗೆ ಎಲ್ಲವನ್ನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಿತ್ತುವುದಕ್ಕೊಂದು ಕಾಲ, ಕೊಯ್ಯುವುದಕ್ಕೂ ಒಂದು ಕಾಲ, ಕಷ್ಟಕ್ಕೊಂದು ಕಾಲ, ಸುಖಕ್ಕೂ ಒಂದು ಕಾಲ. ಆ ಕಾಲವು ಬರುವ ತನಕ ನಾವು ಕಾಯಬೇಕೇ ಹೊರತು ನಮಗಾಗಿ ಕಾಲವು ಕಾಯುವುದು ಇಲ್ಲ. ದೇವರು ನಮ್ಮ ಕಷ್ಟಕ್ಕೂ ನಮ್ಮ ಕಣ್ಣೀರಿಗೂ ಮತ್ತು ದೇವರ ಶುಭ ಕಾರ್ಯಗಳಿಗೂ ಕೂಡ ಒಂದು ಕಾಲವೆಂಬುದು ನಿರ್ಣಯಿಸಲ್ಪಟ್ಟಿರುತ್ತದೆ. ಅದು ಕೇವಲ ನಮ್ಮ ಜೀವಿತಗಳಲ್ಲಿ ಅದ್ಭುತಗಳು ನಡೆಯಲಿಕ್ಕೆ ಮಾತ್ರವಲ್ಲದೆ ದೇವರ ಚಿತ್ತ ನಮ್ಮ ಜೀವಿತದಲ್ಲಿ ನಡೆಯುವಂತೆಯೂ ಮತ್ತು ದೇವರ ಕಾರ್ಯಗಳು ಕೂಡ ಭೂಮಿಯ ಮೇಲೆ ನಡೆಯುವಂತೆಯೂ ದೇವರು ಒಂದು ಕಾಲವನ್ನು ನಿಗದಿ ಮಾಡಿರುತ್ತಾರೆ. ಆ ನಿಗದಿ ಮಾಡಲ್ಪಟ್ಟಂಥ ಕಾಲದಲ್ಲಿಯೇ ಕರ್ತರು ಮಾಡಿದರೆ ಸುಂದರವಾಗಿ ಅದ್ಭುತವಾಗಿ ಮಾಡುತ್ತಾರೆ. ಮನುಷ್ಯರಲ್ವಾ, ನಾವು ಮಾಡಿದ್ರೆ ಪರಿಪೂರ್ಣ ಅಲ್ಲ, ದೇವರು ಮಾಡಿದರೆ ಪರಿಪೂರ್ಣ. ಇವತ್ತಿನ ವಾಕ್ಯವನ್ನು ಇನ್ನಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ ಬನ್ನಿರಿ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವು ಗಲಾತ್ಯದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 4ನೇ ವಚನ. ಕಾಲವು ಪರಿಪೂರ್ಣವಾದಾಗ ದೇವರು ತನ್ನ ಮಗನನ್ನ ಕಳುಹಿಸಿಕೊಟ್ಟನು. ಧರ್ಮಶಾಸ್ತ್ರಾಧೀನರಾದವರನ್ನು ವಿಮೋಚಿಸಬೇಕೆಂತಲೂ ಪುತ್ರರ ಪದವಿಯನ್ನ ನಮಗೆ ದೊರಕಿಸಬೇಕೆಂತಲೂ ಆತನು ಸ್ತ್ರೀಯಲ್ಲಿ ಹುಟ್ಟಿದವನಾಗಿಯೂ ಧರ್ಮಶಾಸ್ತ್ರಾಧೀನನಾಗಿಯೂ ಬಂದನು. Hallelujah, praise the Lord. ಇವತ್ತು ನಾವು Christmas ನ ಸಂದೇಶವನ್ನು ಕೇಳಿಸಿಕೊಳ್ಳಲಿಕ್ಕೆ ಹೋಗ್ತಾ ಇದ್ದೇವೆ. Christmas ಇಲ್ಲ Christmas ಅಂದರೆ ಕ್ರಿಸ್ತನು ಜನಿಸಿದ ಶುಭಗಳಿಗೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ನನ್ನ ಪ್ರಿಯ ದೇವಜನವೇ, ನಾನು ಈಗಾಗಲೇ ಹೇಳಿದ ಹಾಗೆ ನಾವು ನಮ್ಮ ಜೀವಿತದಲ್ಲಿ ಯಾವುದಾದರೂ ಒಂದು ಅದ್ಭುತಕ್ಕಾಗಿ, ದೇವರು ನಮ್ಮ ಜೀವಿತವನ್ನು ಮಾರ್ಪಡಿಸುವುದಕ್ಕಾಗಿ, ದೇವರ ಕಾರ್ಯಗಳು ನಮ್ಮ ಜೀವಿತದಲ್ಲಿ ನಡೆಯುವುದಕ್ಕಾಗಿ ನಾವು ಕಾಯುತ್ತಾ ಇರುತ್ತೇವೆ. ನಾನು ಈಗಾಗಲೇ ಹೇಳಿದ ಹಾಗೆ ಬಿತ್ತನೆ ಮಾಡಿದ ತಕ್ಷಣ ಕೊಯ್ಯುವುದಕ್ಕೆ ಆಗುವುದಿಲ್ಲ. ಹೆಣ್ಣು ಮಗು ಹುಟ್ಟಿತು ಅಂದ ತಕ್ಷಣ ಮದುವೆಗೆ ಸಿದ್ಧವಾಗುವುದಿಲ್ಲ ಅಲ್ವಾ? ನಾವು ಯಾವುದನ್ನು ಕೂಡ ಆ ಕ್ಷಣದಲ್ಲಿಯೇ ಮುಗಿಸಲಿಕ್ಕೆ ನಾವು ನೋಡಲಿಕ್ಕೆ ಆಗೋದಿಲ್ಲ. ಇವತ್ತು ದೇವರ ಕೃತ್ಯಗಳು ಹಾಗೇನೆ ಕಾಲವು ಪರಿಪೂರ್ಣವಾಗಬೇಕು.
ಒಂದು ಟೈಮ್ ಬರಬೇಕು ದೇವಜನವೇ. ಆ ಟೈಮ್ ಬರುವ ತನಕ ನಾವೇನು ಮಾಡಬೇಕು? ಕಾಯಬೇಕು. ನಾವು ಎಲ್ಲವನ್ನೂ ಒಮ್ಮೆಲೆ ಎದುರು ನೋಡಲಿಕ್ಕೆ ನೋಡುತ್ತೇವೆ. ನಾನು ಆಲಯಕ್ಕೆ ಬಂದಿದ್ದೇನೆ, ನಾನು ದೇವರ ವಾಕ್ಯವನ್ನು ಕೇಳುತ್ತಿದ್ದೇನೆ, ದೇವರನ್ನು ಪ್ರಾರ್ಥಿಸ್ತಾ ಇದ್ದೇನೆ, ನನಗೆ ಅತಿ ಬೇಗನೆ ಆಶೀರ್ವಾದ ಬಂದುಬಿಡಬೇಕು ಎಂದು ನಾವು ಆಶಿಸಿದರೆ ಖಂಡಿತ ಆಶೀರ್ವಾದವು ನಮಗೆ ಒಡನೆ ಸಿಕ್ಕುವುದಿಲ್ಲ. ದೇವರು ಅದನ್ನು ಒಂದು ಟೈಮ್ಗೆ ನಿರ್ದೇಶಿಸಿರುತ್ತಾರೆ. ಒಂದು ಕೂಟವನ್ನು, ಒಂದು ಓಟವನ್ನು, ಒಂದು ಕೂಟವನ್ನು, ಒಂದು ಆಟವನ್ನು ನೀವು ನೋಡ್ರಿ, ಒಂದು ಪ್ರೈಸ್ ಮನಿಯನ್ನು, ಒಂದು ಪ್ರೈಸನ್ನು, ಬಹುಮಾನವನ್ನು ಇಟ್ಟಿರುತ್ತಾರೆ. ಅದು ಓಟವನ್ನು ಓಡಿದ ಮೇಲೆ, ಆಟವನ್ನು ಆಡಿದ ಮೇಲೆ, ಒಂದು ಕೂಟವು ಮುಗಿದ ಮೇಲೆ ಅದನ್ನು ಅವರಿಗೆ ಕೊಡಲಾಗುತ್ತದೆ ಹೊರತು ಕೊಟ್ಟು ಬಿಟ್ಟ ಮೇಲೆ ಆಮೇಲೆ ಆಟ ಆಡಿಸ್ತೇವೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಹಾಗೆ ಕೂಡ ನಮ್ಮ ಜೀವಿತದಲ್ಲಿ ಕೂಡ ವ್ಯತ್ಯಾಸವು ನಮ್ಮ ಮನೆಯಲ್ಲಿ, ನಮ್ಮವರಲ್ಲಿ, ನಮ್ಮ ಜೀವಿತದಲ್ಲಿ ವ್ಯತ್ಯಾಸ ಬರಬೇಕಾದ್ರೆ ಒಂದು ಸಮಯ ಎಂಬುದು ದೇವರು ನಿರ್ಧರಿಸಿರುತ್ತಾರೆ. ಆ ನಿರ್ಧರಿಸಿರುವ ಕಾಲಕ್ಕಾಗಿ ನಾವು ಕಾಯಬೇಕು. ಇವತ್ತು ಈ ವಾಕ್ಯದಲ್ಲಿ ಹೇಳುತ್ತದೆ, ಕಾಲವು ಪರಿಪೂರ್ಣವಾದಾಗ, ಟೈಮ್ ಬಂದಾಗ, ದೇವರು ಉದ್ದೇಶಿಸಿರುವಂಥ ಕಾಲವು ಬಂದಾಗ, ಅದಕ್ಕೆ ಮುಂಚಿತವಾಗಿ ದೇವರು ಎಷ್ಟೋ ಜನರನ್ನ ಭೂಮಿಯ ಮೇಲೆ ಕಳುಹಿಸಿದರು. ಅರಸರುಗಳನ್ನು, ಪ್ರವಾದಿಗಳನ್ನು, ನ್ಯಾಯಸ್ಥಾಪಕರುಗಳನ್ನು, ಮಹಾಯಾಜಕರುಗಳನ್ನು, ಅನೇಕರನ್ನು ಕಳುಹಿಸಿದರು. ಆದರೆ ಅವರೆಲ್ಲ ಬಂದದ್ದು ದೇವರ ಸ್ಥಾನವನ್ನು ತುಂಬಲಿಕ್ಕಾಗಿ ಅಲ್ಲ, ದೇವರ ಮನುಷ್ಯರ ಮಧ್ಯೆ ಇರುವುದಕ್ಕಾಗಿ ಬಂದರು, ಮಧ್ಯವರ್ತಿಗಳಾಗಿ, ಮನುಷ್ಯರಾಗಿ. ಆದರೆ ಈಗ ದೇವರೇ ಮಧ್ಯವರ್ತಿಯಾಗಿ ಮನುಷ್ಯನಾಗಿ ಬರ್ತಾ ಇದ್ದಾನೆ. ಮೊದಲು ಮನುಷ್ಯರೇ ಮಧ್ಯವರ್ತಿಗಳಾಗಿದ್ದರು, ಈಗ ದೇವರೇ ತಾನು ಮಧ್ಯವರ್ತಿಯಾಗಿ ಬರ್ತಾ ಇದ್ದಾರೆ. ಇಲ್ಲಿ ಹೇಳುತ್ತದೆ ವಾಕ್ಯವು, ಕಾಲವು ಪರಿಪೂರ್ಣವಾದಾಗ ದೇವರು, ಇಲ್ಲವೇ ದೇವರು ತಾನೇ, ಇಲ್ಲ ದೇವರು ತನ್ನ ಮಗನನ್ನ ಕಳುಹಿಸಿಕೊಟ್ಟನು. ಕಳುಹಿಸಿಕೊಟ್ಟನು ನಮಗಾಗಿ, ನಿಮಗಾಗಿ. ದೇವರು ಒಳ್ಳೆಯ ಕೃತ್ಯಗಳನ್ನು ನಡೆಯುವುದಕ್ಕಾಗಿ ಹೇಗೆ ತನ್ನ ದೂತರನ್ನು ಕಳುಹಿಸುತ್ತಾರೋ, ಜನರನ್ನು ಕಳುಹಿಸುತ್ತಾರೋ, ಸಹಾಯವನ್ನು ಕಳುಹಿಸುತ್ತಾರೋ, ಹಾಗೆಯೇ ದೇವರು ತನ್ನ ಕಾರ್ಯವು ಭೂಮಿಯ ಮೇಲೆ ನೆರವೇರುವಂತೆ ತನ್ನ ಮಗನಾದ ಯೇಸು ಕ್ರಿಸ್ತರನ್ನ ಕಾಲವು ಪರಿಪೂರ್ಣವಾದಾಗ ಕಳುಹಿಸಿಕೊಟ್ಟರು. ಪ್ರಿಯ ದೇವಜನ, ಇವತ್ತು ಯಾವುದಕ್ಕಾದರೂ ನೀವು ಕಾಯ್ತಾ ಇದ್ದೀರಾ? ಯಾವುದೋ ಒಂದು ಆಶೀರ್ವಾದಕ್ಕಾಗಿ ನೀವು ಎದುರು ನೋಡ್ತಾ ಇದ್ದೀರಾ? ಹಾಗಾದರೆ ನೀವು ಆ ಆಶೀರ್ವಾದಕ್ಕೆ, ಆ ಸಮಯಕ್ಕೆ ನೀವು ಕಾಯಬೇಕು. ಟೈಮ್ ಬಂದಾಗ ಖಂಡಿತ ನಿಮಗೆ ಅದು ಲಭಿಸುತ್ತದೆ.
ನಾವು ಅಂದುಕೊಳ್ಳುತ್ತೇವೆ, ಒಂದು ಅಲಾರಂ ಕ್ಲಾಕನ್ನು ನಾವಿಟ್ಟರೆ ಮೊಬೈಲಲ್ಲಿ ಆ ಸೆಕೆಂಡು ಬರುವ ತನಕ ಅದು ಅಲಾರಂ ಹೊಡೆಯೋದಿಲ್ಲ. ಹೌದಾ ಇಲ್ವಾ? ನೀವು ಬೆಳಗಿನ ಜಾವ 5 ಗಂಟೆಗೆ ಅಲಾರಂ ಇಟ್ಟರೆ ನೀವು 5 ಗಂಟೆ 59 ನಿಮಿಷಕ್ಕೆ ಎದ್ದು ನೋಡಿದ್ರೂ ಅದು ಅಲಾರಂ ಒಡೆಯೋದಿಲ್ಲ. 59 ನಿಮಿಷ 50 ಸೆಕೆಂಡಿಗೂ ಒಡೆಯೋದಿಲ್ಲ. 5 ಗಂಟೆ 59 ನಿಮಿಷ 59 ಸೆಕೆಂಡ್ಗೂ ಒಡೆಯೋದಿಲ್ಲ. ಬದಲಾಗಿ ಕರೆಕ್ಟಾಗಿ 6 ಗಂಟೆ ಆದಾಗ ಅಲಾರಂ ಒಡೆಯುತ್ತದೆ. ಅದರ ಅರ್ಥ ಏನು ಗೊತ್ತಾ? ದೇವರು ನಮ್ಮ ಜೀವಿತದಲ್ಲಿಯೂ ಆ ಕರೆಕ್ಟ್ ಸೆಕೆಂಡ್ ಬರುವ ತನಕ ಹೇಗೆ ಅದು ಕಾರ್ಯರೂಪಕ್ಕೆ ಬರುವುದಿಲ್ಲವೋ, ನಿಮ್ಮ ಜೀವಿತದಲ್ಲಿ ನನ್ನ ಜೀವಿತದಲ್ಲಿ ಆಗಬೇಕಾಗಿರುವ ಕೃತ್ಯ ಸಮಯ ಬರುವ ತನಕ ಆಗುವುದಿಲ್ಲ. 59ನೇ ನಿಮಿಷ 59ನೇ ಸೆಕೆಂಡಲ್ಲಿ ನಾವೇನಾದರೂ ಕೈ ಚೆಲ್ಲಿ, ಇಲ್ಲ ಬಿಡಪ್ಪ ಆಗಲ್ಲ, ಇದು ಅಲಾರಂ ಹೊಡೀತಾ ಇಲ್ಲ ಅಂತ ನಾವು ಮೊಬೈಲ್ನ ಒಡೆದಾಕಕ್ಕಾಗಲ್ಲ, ಅಲಾರಂ ಎತ್ತಿ ಬಿಸಾಕಕ್ಕಾಗಲ್ಲ. ಏಕೆಂದರೆ ಟೈಮ್ ಬರಬೇಕು. ನಿಮಗೂ ಅಂತ ಒಂದು ಟೈಮ್ ಬರುತ್ತೆ. ನಿಮ್ಮ ಜೀವಿತದಲ್ಲಿ ನೀವು ಎದುರು ನೋಡಿದ, ನೀವು ಪ್ರಾರ್ಥಿಸುತ್ತಿರುವ, ನೀವು ದೇವರಲ್ಲಿ ಕೇಳಿರುವ ಖಂಡಿತ ಕೃತ್ಯಗಳು ಕರ್ತರು ನಿಮಗೆ ಮಾತು ಕೊಟ್ಟಿರುವುದಾದರೆ ಇನ್ನು ಕೆಲವು ದಿನಗಳಿರಬಹುದು ಈ ಒಂದು ತಿಂಗಳಲ್ಲಿ. ಆದರೆ ಇನ್ನು ಕೆಲವು ದಿನಗಳಲ್ಲಿ ನಿಮ್ಮ ಕಾರ್ಯವು ದೇವರು ನೆರವೇರಿಸುತ್ತಾರೆ. ಇಲ್ಲವೇ 2023ರಲ್ಲಿ ನಿಮಗಾಗಿ ದೇವರು ಉದ್ದೇಶಿಸದೇ ಇರಬಹುದು, 2024ರಲ್ಲಿ ಉದ್ದೇಶಿಸಿರಬಹುದು. ಕೆಲವು ಸಾರಿ 2024ರಲ್ಲಿಯೂ ಇಲ್ಲ, 2025 ಆಗಿರಬಹುದು. ಆದರೆ ದೇವರ ಸಮಯವನ್ನು ನಾವು ಪ್ರಶ್ನಿಸಲಿಕ್ಕೆ ಬರೋದಿಲ್ಲ. ಆತನಿಂದ ಸಿಗದೇ ಇರುವಂಥ ಆಶೀರ್ವಾದ ಇನ್ಯಾರಿಂದಲೂ ನಿಮಗೆ ಸಿಗುವುದಿಲ್ಲ. ಅದನ್ನು ಜ್ಞಾಪಕ ಇಟ್ಕೊಳ್ರಿ, ಇನ್ಯಾರಿಂದಲೂ ಸಿಗುವುದಿಲ್ಲ. ಮತ್ತು ಈ ವಾಕ್ಯವು ಹೇಳುತ್ತಾ ಇದೆ, ಧರ್ಮಶಾಸ್ತ್ರಾಧೀನರಾದವರನ್ನು ವಿಮೋಚಿಸಬೇಕೆಂತಲೂ ಅಂತ ಹೇಳುತ್ತಾ ಇದೆ. ನಾವು ಧರ್ಮಶಾಸ್ತ್ರಾಧೀನರಾಗಿ ಸಿಕ್ಕಿ ಹಾಕಿಕೊಂಡಿದ್ದೇವೆ. ಅಂದರೆ ನಮ್ಮನ್ನ ಬಂಧನದಲ್ಲಿಟ್ಟಿರುವುದು ಧರ್ಮಶಾಸ್ತ್ರ ಅಲ್ಲ, ಧರ್ಮಶಾಸ್ತ್ರದಲ್ಲಿ ಹೇಳಲ್ಪಟ್ಟಿರುವಂಥ ನಿಯಮಗಳಿಗೆ ಅನುಗುಣವಾಗಿ. ಅದೇನು ಅಂದ್ಕೊಳ್ತಾ ಇದ್ದೀರಾ? ಧರ್ಮಶಾಸ್ತ್ರದಲ್ಲಿ ನಮಗೆ ದಶಾಜ್ಞೆಗಳು ಕೊಡಲ್ಪಟ್ಟಿವೆ. ಕದಿಯಬಾರದು, ಸುಳ್ಳು ಹೇಳಬಾರ್ದು, ಮೋಸ ಮಾಡಬಾರ್ದು, ಅನ್ಯರನ್ನು ಆಶಿಸಬಾರ್ದು, ನಿನ್ನ ದೇವರಾದ ಕರ್ತನನ್ನು ಪೂರ್ಣ ಪ್ರಾಣ ಶಕ್ತಿಯಿಂದ ಪ್ರೀತಿಸಬೇಕು, ನಿನ್ನ ದೇವರಾದ ಕರ್ತನಿಗೆ ಹೊರತು ಬೇರೊಬ್ಬರಿಗೆ ನೀನು ಅಡ್ಡ ಬೀಳಬಾರ್ದು ಎಂಬುದಾಗಿ ಈ ರೀತಿಯಾಗಿ ನಾನು ನನ್ನನ್ನು ಆರಾಧಿಸಬೇಕು, ನನಗೆ ಕೊಡುವ ಗೌರವ ನನಗೆ ಮಾತ್ರ ಕೊಡಬೇಕು, ಎಲ್ಲ ಇದೆ. ಇದನ್ನು ನಾವು ತಪ್ಪಿದಾಗ ಧರ್ಮಶಾಸ್ತ್ರಾಧೀನರಾಗಿ ನಾವು ಶಿಕ್ಷೆಗೆ ಒಳಗಾಗ್ತೇವೆ. ಅದೇನು ಶಿಕ್ಷೆ ಗೊತ್ತಾ? ನರಕದ ಶಿಕ್ಷೆ, ಮರಣದ ಶಿಕ್ಷೆ. ಈ ಶಾರೀರಿಕ ಮರಣ ಅಲ್ಲ, ಆತ್ಮಿಕ ಮರಣದ ಶಿಕ್ಷೆ. ಆದರೆ ದೇವರು ಇಲ್ಲಿ ಹೇಳ್ತಾ ಇದ್ದಾರೆ, ದೇವರ ವಾಕ್ಯ ಹೇಳ್ತಾ ಇದೆ, ನಿಮ್ಮನ್ನ ಮೊದಲನೇದಾಗಿ ಪಾಪವು ಹಿಡಿದಿದೆ, ಅಂಧಕಾರವು ಹಿಡಿದಿದೆ, ಅವಿಧೇಯತೆಯಿಂದ ಸೈತಾನನು ನಿಮ್ಮನ್ನ ಹಿಡಿದು ನಿಮ್ಮನ್ನು ನಾಶಪಡಿಸಿ ನಿಮ್ಮನ್ನು ನರಕದ ಕಡೆಗೆ ತೆಗೆದುಕೊಂಡು ಹೋಗುತ್ತಾ ಇರುವ ಆ ಶಿಕ್ಷೆಯಿಂದ, ಆ ಧರ್ಮಶಾಸ್ತ್ರಾಧೀನರಿಂದ ನಿಮ್ಮನ್ನ ವಿಮೋಚಿಸುವುದಕ್ಕೆ. ಎರಡನೇದಾಗಿ ಹೇಳುತ್ತದೆ, ಪುತ್ರರ ಪದವಿಯನ್ನು ನಮಗೆ ದೊರಕಿಸುವುದಕ್ಕೆ ತನ್ನ ಮಗನನ್ನು ಕಳುಹಿಸಿಕೊಟ್ಟನು. ಎರಡು ಕಾರ್ಯಗಳು. ಒಂದು, ನಮ್ಮ ಮೇಲಿರುವ ಶಾಪ ಪಾಪವನ್ನು ತೆಗಿಲಿಕ್ಕಾಗಿಯೂ, ತನ್ನ ಪುತ್ರರಾಗಿ ಪುತ್ರಿಯರನ್ನಾಗಿ ನಾವು ಅಧಿಕಾರವುಳ್ಳವರಾಗಿರುವುದಕ್ಕೂ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾರೆ. ದೇವರಿಗೆ ಸ್ತೋತ್ರವಲ್ವಾ? ಆ ಅಧಿಕಾರವೀಗಾಗಲೇ 2000 ವರ್ಷ ಹೆಚ್ಚು ಕಡಿಮೆ ಮುಗಿದೋಗಿದೆ. ಈಗಲೂ ನಾವು Christmas ಎಂದು, ಕ್ರಿಸ್ತನ ಜನನವೆಂದು ಜ್ಞಾಪಕ ಮಾಡಿಕೊಳ್ತಾ ಇದ್ದೇವೆ. ನಮ್ಮನ್ನು ವಿಮೋಚಿಸಲಿಕ್ಕಾಗಿ ಒಬ್ಬ ವಿಮೋಚಕನು ಬಂದನು, ಒಬ್ಬ ರಕ್ಷಕನು ಬಂದನು. ಅದು ಯಾವಾಗ ಬಂದನು? ಕಾಲವು ಪರಿಪೂರ್ಣವಾದಾಗ ಬಂತು. ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ಯೇಸು ಕ್ರಿಸ್ತರು 2000 ವರ್ಷದ ಹಿಂದೆ ಗೊತ್ತಿದ್ರು. ನೀವು ನನಗೆ ಒಂದು ವೇಳೆ ಎಷ್ಟೇ ವರ್ಷ ಆಗಿದ್ರು, ಕೆಲವರು 1 ವರ್ಷ ಆಗಿದೆ ದೇವರನ್ನ ತಿಳ್ಕೊಂಡು, 5 ವರ್ಷ, 10 ವರ್ಷ, 20 ವರ್ಷ, 50 ವರ್ಷ, ಒಂದು ವೇಳೆ ಇನ್ನು 80 ವರ್ಷ ಆಗಿರ್ಬೋದು, ಅದಕ್ಕೆ ಮೇಲೆ ಇಲ್ಲ, 100 ವರ್ಷ. ಆದರೆ ದೇವರು ಇದೀಗಾಗಲೇ ಸಿದ್ಧಪಡಿಸಿಟ್ಟಿದ್ದಾರೆ. ಕಾಲವು ಪರಿಪೂರ್ಣವಾಗಿದೆ, ಕರ್ತರು ಬಂದಿದ್ದಾರೆ. ಆದರೆ ಇನ್ನು ಮತ್ತೆ ಬರುವುದು ಆತನು ನ್ಯಾಯಾಧಿಪತಿಯಾಗಿ. ಇವತ್ತು ನಮ್ಮ ಜೀವಿತದಲ್ಲಿ ದೇವರು ಹೇಳ್ತಾ ಇದ್ದಾನೆ, ದೇವರು ಒಂದು ಸಮಯಕ್ಕೆ ಬರುತ್ತಾರೆ, ಆತನು ಮಾಡ್ತಾನೆ ನಮಗೋಸ್ಕರ. ನಾವು ಮಾರ್ಕನು ಬರೆದ ಸುವಾರ್ತೆ 1ನೇ ಅಧ್ಯಾಯ 15ನೇ ವಾಕ್ಯದಲ್ಲಿ, ಕಾಲ ಪರಿಪೂರ್ಣವಾಯಿತು, ದೇವರ ರಾಜ್ಯವು ಸಮೀಪಿಸಿತು, ದೇವರ ಕಡೆಗೆ ತಿರುಗಿಕೊಂಡು ಸುವಾರ್ತೆಯನ್ನು ನಂಬಿರಿ ಎಂದು ದೇವರ ಸುವಾರ್ತೆಯನ್ನು ಸಾರಿ ಹೇಳಿದನು. ಇವತ್ತು ಆ ರಕ್ಷಣೆಯು ಬಂದ್ಬಿಟ್ಟಿದೆ, ಮುಗಿದಿದೆ, ಬಂದಾಗಿದೆ. ಈಗ ದೇವರ ರಾಜ್ಯ ಸಮೀಪಿಸುವುದಾಗಿದೆ. ನನ್ನ ಪ್ರಿಯ ದೇವಜನವೇ, Christmas ನಲ್ಲಿ ಅನೇಕರು ತಮ್ಮ ಸಮಯಗಳನ್ನು ಮಗ್ನರಾಗಿ ಮಾಡಿಬಿಡ್ತಾ ಇರ್ತಾರೆ. ಒಂದು ಮಗುವ ಹುಟ್ಟುಹಬ್ಬವನ್ನು ಆಚರಿಸಬೇಕಾದರೆ ಆ ಮಗುವಿನ ಹುಟ್ಟುಹಬ್ಬವನ್ನು ಒಂದು ಕೂಟ ಒಂದು ಮನೆಯಲ್ಲಿ ಅದನ್ನು ಪ್ರಾರಂಭಿಸಿದರು. ತುಂಬ ಜನರನ್ನು ಅವರು ಕರೆದರು.
ತುಂಬ ಜನರು ಕರೆದು ಮಗುವಿನ ಬರ್ತ್ಡೇ, ಹುಟ್ಟುಹಬ್ಬ, ಎಲ್ಲರೂ ಬರಬೇಕು. ಎಲ್ಲರೂ ಬಂದರು. ಬಂದಾಗ ಆ ಹುಟ್ಟುಹಬ್ಬವನ್ನು ಆಚರಿಸುವಾಗ ಮಗುವನ್ನು ಚೆನ್ನಾಗಿ ರೆಡಿ ಮಾಡಿ ಮುಂದೆ ಕೂರಿಸಿ ಕೇಕನ್ನು ಕಟ್ ಮಾಡಿಸಲಿಕ್ಕೆಲ್ಲ ಸಿದ್ಧ ಮಾಡಿದರು. ಸಿದ್ಧ ಮಾಡಿದಾಗ ಇನ್ನೂ ಸ್ವಲ್ಪ ಗೆಸ್ಟ್ ಬರಬೇಕಾಗಿದೆ, ಸ್ವಲ್ಪ ತಡ ಮಾಡೋಣಪ್ಪ ಅಂತ ಕಾಯ್ತಾ ಇದ್ರು. ಎಲ್ಲರ ಕೈಯಲ್ಲಿ ಗಿಫ್ಟ್ಗಳು, ಎಲ್ಲರ ಕೈಯಲ್ಲಿ ಗಿಫ್ಟ್ಗಳು. ಎಲ್ಲರೂ ಏನು ಮಾಡ್ತಾರೆ, ಅಯ್ಯೋ ಟೈಮ್ ಆಗ್ತಾ ಇದೆ, ಗಿಫ್ಟ್ ತಗೊಳ್ಳಿ, ಆಮೇಲೆ ಕೇಕ್ ಕಟ್ ಮಾಡಿ. ಆಯಿತು ಆಯಿತು, ಕೊಡಿ ಕೊಡಿ ಅಂತೇಳಿ ಗಿಫ್ಟ್ ತಗೊಳ್ತಾ ಇದ್ದಾರೆ. ಆ ಮಗು ಗಲಾಟೆ ಮಾಡ್ತಾ ಇದ್ದಿದ್ದಕ್ಕೆ ಒಂದು ದೊಡ್ಡ, ಅದಕ್ಕಿಂತ ದೊಡ್ಡ ಹುಡುಗನ ಕೈಯಲ್ಲಿ, ಈ ಹುಡುಗನನ್ನು ತಗೊಂಡೋಗಿ ಸ್ವಲ್ಪ ಆ ಕಡೆ ಆಟ ಆಡಿಸ್ತಾ ಇರಪ್ಪ, ಬರ್ತ್ಡೇ ಬಾಯನ್ನು ಆಟ ಆಡಿಸು ಅಂತ ಹೇಳ್ತಾ ಇದ್ರು. ಆ ಹುಡುಗನು ಮಗುವನ್ನು ಕರ್ಕೊಂಡು ಹೋಗಿದ್ದಾನೆ. ಅಲ್ಲೇ ಪಕ್ಕದಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ. ಮಗುವನ್ನು ಅಲ್ಲಿ ಬಿಟ್ಬಿಟ್ಟು ಮೊಬೈಲನ್ನು ತಗೊಂಡು ಆಟ ಆಡ್ತಾ ಇದ್ದಾನೆ. ಹೆಡ್ಫೋನ್ ಹಾಕ್ಕೊಂಡು ಗೇಮ್ಸ್ ಆಡ್ತಾ ಇದ್ದಾನೆ, ಆಡ್ತಾ ಇದ್ದಾನೆ. ಆ ಮಗು, ಸಣ್ಣ ಮಗು, ಹಾಗೆ ಗುಡುಗಿ ಗುಡುಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಬಿದ್ದಿದೆ. ಇವನು ಆಟ ಗೇಮ್ಸ್ ಆಡ್ತಾ ಇದ್ದಾನೆ. ಅವರು ಅಲ್ಲಿ ಮಗುನ ಕರ್ಕೊಂಬನ್ನಿ, ಮಗುನ ಕರ್ಕೊಂಬನ್ನಿ, ಬರ್ತ್ಡೇ ಕೇಕ್ ಕಟ್ ಮಾಡಬೇಕು ಅಂತ ಹೇಳಿದಾಗ ಮಗು ಎಲ್ಲಿದೆ? ಸ್ವಿಮ್ಮಿಂಗ್ ಪೂಲಲ್ಲಿ ಬಿದ್ದಿದೆ. ಪ್ರೀತಿಯ ಜನವೇ, ಈ ಕಾರ್ಯಕ್ರಮ ಯಾರಿಗೋಸ್ಕರ ಬಂದರು? ಕೇಕ್ ಯಾರಿಗೋಸ್ಕರ? ಡೆಕೋರೇಷನ್ ಯಾರಿಗೋಸ್ಕರ? ಮಗುಗೋಸ್ಕರ. ಆದರೆ ಮಗುವನ್ನು ಬೇಜವಾಬ್ದಾರಿ ಮಾಡಿಬಿಟ್ಟು ಬರುವ ಗಿಫ್ಟ್ಗಳನ್ನು, ಬರುವ ಗೆಸ್ಟ್ಗಳನ್ನು, ಬರುವಂಥವರನ್ನು ನೋಡ್ಕೊಳ್ಳುತ್ತಾ ತಮ್ಮ ಸಮಯವನ್ನು ಕಳೆದುಬಿಟ್ರು. ಮಗುವನ್ನು ಏನು ಮಾಡಿಬಿಟ್ರು? ಮರ್ತೋದ್ರು. ಈಗ Christmas ಹಾಗಾಗಬಾರ್ದು. ಡೆಕೋರೇಷನ್ ಮಾಡ್ತೀವಿ, ಕೇಕ್ ತರ್ತೀವಿ, ಅಡಿಗೆಗಳು ಮಾಡ್ತೀವಿ, ಎಲ್ಲವನ್ನ ಸಿದ್ಧ ಮಾಡ್ತೇವೆ. ಮಗುವನ್ನು ನಾವು ದೂರ ಇಟ್ಟು ಮಗುವನ್ನು ಗಮನಿಸದೆ ನಾವೇನಾದರೂ Christmas ನ್ನು ಆ ರೀತಿಯಾಗಿ ಆಚರಿಸಿದರೆ ಕ್ರಿಸ್ತನಿಲ್ಲದ Christmas ಯಾವ ಪ್ರಯೋಜನಕ್ಕೂ ಬರುವುದಿಲ್ಲ. ಇವತ್ತು ನೀವು ನಾನು ನಮ್ಮ ಜೀವಿತದಲ್ಲಿ ಒಂದು ಅದ್ಭುತ ನಡೆಯಬೇಕು, ಆಶ್ಚರ್ಯ ನಡೆಯಬೇಕು ಅಂತ ಎದುರು ನೋಡ್ತಾ ಇರ್ತೀವಿ. ಕ್ರಿಸ್ತನಿಗೆ ಕೊಡಬೇಕಾದ ಜಾಗ ನಮ್ಮ ಜೀವಿತದಲ್ಲಿ ಕೊಡದೆ, ಕ್ರಿಸ್ತನನ್ನು ನಾವು ನೆನೆಸದೆ, ನಾವಷ್ಟಕ್ಕೆ ನಾವು ಲೋಕದ ಕಾರ್ಯಗಳಲ್ಲಿ ಮಗ್ನರಾಗಿದ್ದರೆ ಕ್ರಿಸ್ತನು ನಮ್ಮ ಜೀವಿತದಲ್ಲಿ ಅದ್ಭುತಗಳನ್ನು ಹೇಗೆ ಮಾಡ್ತಾರೆ ಅಲ್ವಾ? ಕ್ರಿಸ್ತನು ನಮ್ಮ ಜೀವಿತದಲ್ಲಿ ಅದ್ಭುತಗಳನ್ನು ಹೇಗೆ ಮಾಡ್ತಾರೆ? ನಾವೆದುರು ನೋಡಿದ ಆಶೀರ್ವಾದಗಳು ನಮಗೆ ಹೇಗೆ ಸಿಗ್ತವೆ? ಕ್ರಿಸ್ತನು ನಿಮ್ಮ ಹೃದಯದ ಯಜಮಾನನಾಗಿರಬೇಕು. ನಿಮ್ಮ ಜೀವಿತದಲ್ಲಿ, ನಿಮ್ಮ ಕುಟುಂಬದಲ್ಲಿ ಆತನ ಯಜಮಾನನಾಗಿರುವುದಾದರೆ ನಿಮಗೆ ಬೇಕಾದ ಕೃತ್ಯಗಳನ್ನು ಆತನು ಮಾಡ್ತಾನೆ. ಅದಕ್ಕೆ ನಾವೇನು ಮಾಡಬೇಕು? ದೇವರ ಕಡೆಗೆ ತಿರುಗಿಕೊಳ್ಳಬೇಕು. ದೇವರ ಕಡೆಗೆ ತಿರುಗಿಕೊಳ್ಳಬೇಕು. ಅದಕ್ಕೆ ಯೆಶಾಯನ ಪ್ರವಾದನೆಯ ಗ್ರಂಥ 7ನೇ ಅಧ್ಯಾಯ 14ನೇ ವಚನದಲ್ಲಿ ಇದರಿಂದ ಕರ್ತನು ತಾನೇ ನಿಮಗೆ ಒಂದು ಗುರುತನ್ನು ಕೊಡುವನು, ಇಗೋ ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡಿಯುವಳು, ಅವನಿಗೆ ಇಮ್ಮಾನುವೇಲೆಂದು ಹೆಸರಿಡುವಳು.
ಈತನಿಗೆ ಕನ್ನಿಕೆಯಲ್ಲಿ ಹುಟ್ಟುತ್ತಾನೆ, ಹೆಸರಿಡಬೇಕು ಅನ್ನುವಂಥದ್ದು ಇಲ್ಲಿ ಅಲ್ಲ. ಸುಮಾರು 600 ವರ್ಷಗಳ ಹಿಂದೆ ಯೇಸು ಕ್ರಿಸ್ತರು ಜನಿಸುವುದಕ್ಕಿಂತ ಮುಂಚೆನೆ ದೇವರು ನಿರ್ಣಯಿಸಿದ್ದಾನೆ. ಆದರೆ ಅದು ನೆರವೇರಲಿಕ್ಕಾಗಿ 600 ವರ್ಷ ಬೇಕಾಯಿತು. ಈಗ ನೆರವೇರಿ 2000 ವರ್ಷ ಆಗಿದೆ. ನಿಮ್ಮ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ಮಾತು ಕೊಟ್ಟಿರಬಹುದು ದೇವರು, ನಿಮಗೆ ವಾಕ್ಯ ಸಿಕ್ಕಿರಬಹುದು. ಕಳೆದ ವರ್ಷದಲ್ಲಿ, ಈ ವರ್ಷದಲ್ಲಿ ನಿಮಗೆ ದೇವರು ಏನೋ ಒಂದು ಕಾರ್ಯ ಮಾಡ್ತಾರೆ ಎಂದು ದೇವರು ನಿಮಗೊಂದು ಮಾತು ಕೊಟ್ಟಿರಬಹುದು. ಆದರೆ ನಿಮಗದು ಇನ್ನೂ ನಡೆಯದೇ ಇರಬಹುದು. ನನ್ನ ಪ್ರೀತಿಯ ದೇವಜನವೇ, ನಮಗೆ ಖಂಡಿತ ನಡೆಯುತ್ತದೆ. ದೇವರು ನಡೆಸುತ್ತಾರೆ, ನಡೆಸಲಿಕ್ಕೆ ಆತನು ಶಕ್ತರಾಗಿದ್ದಾರೆ. ಅನೇಕ ಉದಾಹರಣೆಗಳನ್ನು ನಾವು ನೋಡುತ್ತೇವೆ. ಕೆಲವರು ಕಾಯುತ್ತಾ, ಕರ್ತರೇ ನನ್ನ ಕಾಲವು ಯಾವಾಗ ಬರ್ತದಪ್ಪ, ನನ್ನ ಜೀವಿತದಲ್ಲಿ ಅದ್ಭುತವು ಯಾವಾಗ ನಡೆಯುತ್ತದೆ, ನನ್ನ ಕುಟುಂಬದಲ್ಲಿ ಶುಭ ಕಾರ್ಯ ಯಾವಾಗ ನಡೆಯುತ್ತದೆ, ನಮ್ಮವರು ಯಾವಾಗ ಬದಲಾಗ್ತಾರೆ, ನನ್ನ ಜೀವಿತದಲ್ಲಿ ನಾನು ನೆನೆಸಿದ್ದು ಪ್ರಾರ್ಥಿಸಿದ್ದು ಯಾವಾಗ ಸಿಗುತ್ತೆ ಎಂದು ನೀವು ಅಂದುಕೊಳ್ಳುತ್ತಿದ್ದರೆ, ದೇವರು ಹೇಳ್ತಾ ಇದ್ದಾರೆ, ಒಂದು ಕಾಲವಿದೆ, ಅದು ಪರಿಪೂರ್ಣವಾಗಲಿ, ನಾನು ಮಾಡಿಕೊಡ್ತೀನಿ. ದೇವರು ನಿಮಗೂ ನನಗೆ ಹೇಳ್ತಾ ಇದ್ದಾರೆ, ನಾನು ಮಾಡಿಕೊಡುತ್ತೇನೆ, ನಾನು ಮಾಡಿಕೊಡುತ್ತೇನೆ. ದೇವರು ಹೇಳುವ ಕಾರ್ಯವು, ದೇವರ ಸಂಕಲ್ಪವು ಖಂಡಿತ ನಮ್ಮ ಜೀವಿತದಲ್ಲಿ ನೆರವೇರುತ್ತದೆ. ಎಫೆಸ ಪತ್ರಿಕೆ 1ನೇ ಅಧ್ಯಾಯ 9ನೇ ವಚನದಲ್ಲಿ, ತಾನು ಕಾಲವು ಪರಿಪೂರ್ಣವಾದಾಗ ನಿರ್ವಹಿಸಬೇಕಾದ ಒಂದು ಕೃಪೆಯುಳ್ಳ ಸಂಕಲ್ಪವನ್ನು ಆತನು ಕ್ರಿಸ್ತನಲ್ಲಿ ಮೊದಲೇ ನಿಷ್ಕರ್ಷೆ ಮಾಡಿಕೊಂಡಿದ್ದನು. ಅದೇನೆಂದರೆ, ಭೂಪರಲೋಕಗಳಲ್ಲಿರುವ ಸಮಸ್ತವನ್ನು ಕ್ರಿಸ್ತನಲ್ಲಿ ಒಂದಾಗಿ ಕೂಡಿಸಬೇಕೆಂಬುದೇ. ಕ್ರಿಸ್ತನಲ್ಲಿಯೇ ಸಮಸ್ತವೂ ಒಂದಾಗುವುದು. ದೇವರು ಹೇಳುತ್ತದೆ, ತನ್ನನ್ನು ಪ್ರೀತಿಸುವವರ ಹಿತಕ್ಕಾಗಿ ತಾನು ಎಲ್ಲವನ್ನ ಒಳ್ಳೆಯದನ್ನೇ ಆತನು ತೀರ್ಮಾನಿಸಿಕೊಂಡಿದ್ದಾನೆ. ಈಗ ಇಲ್ಲಿ ಹೇಳುತ್ತದೆ, ತಾನು ಕಾಲವು ಪರಿಪೂರ್ಣವಾದಾಗ ನಿರ್ವಹಿಸಬೇಕಾದ ಒಂದು ಕೃಪೆಯುಳ್ಳ ಸಂಕಲ್ಪವನ್ನು, ಮಾಡಬೇಕಾಗಿರುವ ಒಂದು ಕೆಲಸ, ನಿಮಗೆ ಕೊಡಬೇಕಾಗಿರುವುದು, ನಿಮಗೆ ಬೋಧಿಸಬೇಕಾಗಿರುವುದು, ನಿಮ್ಮ ಮನೆಯಲ್ಲಿ ಬದಲಾಯಿಸಬೇಕಾಗಿರುವುದು ಒಂದು ಕೃಪೆಯುಳ್ಳ ಸಂಕಲ್ಪ, ಒಂದು ಪ್ಲ್ಯಾನ್ ದೇವರು ಇಟ್ಟುಕೊಂಡಿದ್ದಾರೆ. ದೇವರು ನಿಮ್ಮ ಕುರಿತಾಗಿ ಇಟ್ಟುಕೊಂಡಿರುವಂಥ ಪ್ಲಾನನ್ನು ದೇವರು ಅರಿತವನಾಗಿದ್ದಾನೆ. ಕಾಲವು ಪರಿಪೂರ್ಣವಾದಾಗ, ಸಮಯವು ಬಂದಾಗ, ನಿಮಗೆ ಬೇಕಾದಾಗ, ತಕ್ಕ ಸಮಯದಲ್ಲಿ, ಹಿಂದಲ್ಲ ಮುಂದಲ್ಲ, ಸರಿಯಾದ ಸಮಯಕ್ಕೆ ದೇವರು ನಿಮ್ಮ ಜೀವಿತದಲ್ಲಿ ಒಂದು ಅದ್ಭುತವನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ.
ನಮ್ಮನ್ನು ನಮ್ಮ ಪಾಪಗಳಿಂದ ವಿಮೋಚಿಸುವುದಕ್ಕಾಗಿಯೂ ನಮ್ಮನ್ನು ದೇವರ ಮಕ್ಕಳಾಗಿ ಮಾರ್ಪಡಿಸುವುದಕ್ಕಾಗಿಯೂ ಕ್ರಿಸ್ತ ಯೇಸುವಿನಲ್ಲಿ ತಂದೆಯಾದ ದೇವರು ಒಂದು ಸಮರ್ಪಕವಾದಂಥ ಸಮರ್ಥವುಳ್ಳಂಥ ಒಂದು ಸಂಕಲ್ಪವನ್ನು ದೇವರು ಮಾಡಿಟ್ಟುಕೊಂಡಿದ್ದಾರೆ. ಅದನ್ನು ತಕ್ಕ ಸಮಯದಲ್ಲಿ ನೆರವೇರಿಸಿಕೊಡುತ್ತಾರೆ. ನಿಮ್ಮ ಜೀವಿತದಲ್ಲಿ ಒಂದು ಶುಭ ಕಾರ್ಯ, ನಿಮ್ಮ ಮನೆಯಲ್ಲಿ ಒಂದು ಒಳ್ಳೆಯ ಕೃತ್ಯ, ನಿಮ್ಮವರಲ್ಲಿ ಒಂದು ಬದಲಾವಣೆ ದೇವರು ತೆಗೆದುಕೊಂಡು ಬರಲಿಕ್ಕೆ ಆತನು ಸಿದ್ಧವುಳ್ಳವಂಥವನಾಗಿದ್ದಾರೆ. ನಿಮಗೊಂದು ದೇವರು ವಾಗ್ದಾನ ಕೊಟ್ಟಿರಬಹುದು, ಒಂದು ವಾಕ್ಯ ಸಿಕ್ಕಿರಬಹುದು, ಒಂದು ಮಾತು ದೇವರು ಮಾತಾಡಿರಬಹುದು. ಅದನ್ನು ದೇವರು ನೆರವೇರಿಸುವ ಕಾಲ ಬರುತ್ತದೆ, ಬೇಗನೆ ಬಂದೇ ಬರುತ್ತದೆ. ನಿಮಗೆ ಸಿಕ್ಕೇ ಸಿಗುತ್ತದೆ, ಚಿಂತಿಸಬೇಡಿರಿ. ನಿಮಗೆ ಸಿಗುತ್ತದೆ, ಚಿಂತಿಸಬೇಡಿರಿ. ಪ್ರಾರ್ಥಿಸಿರಿ, ದೇವರೇ ನಿನ್ನ ಕೃಪೆಯುಳ್ಳ ಸಂಕಲ್ಪವನ್ನು ನನ್ನ ಜೀವಿತದಲ್ಲಿ ನೆರವೇರಿಸು. ನೀನು ನನಗೇನು ಮಾತು ಕೊಟ್ಟಿದ್ದೀಯೋ ಒಂದು ಕ್ಷಣ ಮಾತ್ರದಲ್ಲಿ ನೀನು ಮಾಡಬಲ್ಲೆ, ಒಂದು ದಿನದಲ್ಲಿ ನನಗೆ ಕೊಡಬಲ್ಲೆ, ನನ್ನ ಜೊತೆಯಲ್ಲಿ ಇರಬಲ್ಲೆ, ನನ್ನನ್ನು ಧೈರ್ಯಪಡಿಸಬಲ್ಲೆ, ನನ್ನನ್ನು ಆತ್ಮಿಕವಾಗಿ ಬಲಪಡಿಸಬಲ್ಲೆ. ನಿನ್ನನ್ನು ನಾನು ನಂಬಿದ್ದೇನೆ ಎಂದು ನೀವು ಹೇಳುವುದಾದರೆ ಕರ್ತರು ನಿಮ್ಮ ನಂಬಿಕೆಯನ್ನು ಖಂಡಿತವಾಗಿಯೂ ಆತನು ನೆರವೇರಿಸುವಂಥವರು ಆಗಿದ್ದಾರೆ. ಹಾಲೆಲೂಯ. ಇವತ್ತು ನಂಬಿದವರಾದ ನೀವು ನಾನು ಆತನಿಗೆ ಹೇಳೋಣ, ಕರ್ತರೇ, ನೀವು ಉದ್ದೇಶಿಸಿರುವ ಕೃಪೆಯುಳ್ಳ ಸಂಕಲ್ಪವನ್ನು ಬೇಗನೆ ನನ್ನ ಜೀವಿತದಲ್ಲಿ ಕಾಲಕ್ಕೆ ತಕ್ಕಂತೆ ನೀವು ನಿರ್ಧರಿಸಿದಂತೆ ನೆರವೇರಿಸಿರಿ ಎಂದು ಪ್ರಾರ್ಥಿಸೋಣ. ಮಾತು ಕೊಟ್ಟವರೇ, ಮಾತು ತಪ್ಪದವರೇ, ಪರಿಶುದ್ಧರೇ, ಮಹೋನ್ನತರೇ, ನಿಮ್ಮ ನಾಮಕ್ಕೆ ವಂದನೆಗಳಯ್ಯ. ಈ ವಾಕ್ಯವನ್ನು ಕೇಳಲಿಕ್ಕಾಗಿ ಬಂದು ಕೊನೆಯವರೆಗೂ ವಾಕ್ಯವನ್ನು ಕೇಳಿ ಪ್ರಾರ್ಥಿಸಲಿಕ್ಕೆ ಮನಸ್ಸು ಮಾಡಿದಂಥ ಎಲ್ಲ ದೇವಜನರನ್ನು ನಿನ್ನ ಪ್ರೀತಿಯ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡುತ್ತೇವೆ. ದೇವಾ, ನೀನೆಲ್ಲವನ್ನು ನಮ್ಮ ಕುರಿತಾಗಿ ಅರಿತವರಾಗಿದ್ದೀರಿ. ನಿಮಗೆ ತಿಳಿಯದೇ ಇರುವ ಕಾರ್ಯಗಳು ಒಂದೂ ಇಲ್ಲ. ನೀವು ನಮ್ಮ ಕುರಿತಾಗಿ ಮಾಡಿಕೊಂಡಿರುವ ಆಲೋಚನೆಗಳನ್ನು ನೀವೇ ಬಲ್ಲಿರಿ. ಅವು ಹಿತದ ಆಲೋಚನೆಗಳೇ ಹೊರತು ಅಹಿತದ ಆಲೋಚನೆಗಳಲ್ಲ. ಮನುಷ್ಯ ಸಂಕಲ್ಪ, ಮನುಷ್ಯ ಜನಾಂಗದ ಕುರಿತಾಗಿ ಮಾನವ ಕುಲದ ಪ್ರಕಾರವಾಗಿ ಅಪ್ಪ ನಾವು ತಪ್ಪಿ ಹೋದವರು, ದುಷ್ಟರು, ಪಾಪಿಗಳು, ನರಕಕ್ಕೆ ಬಾಧ್ಯರಾಗಬೇಕಾದವರು. ಆದರೆ ನೀವು ನಮ್ಮನ್ನು ಪ್ರೀತಿಸಿದಿರಿ. ನಮಗೋಸ್ಕರವಾಗಿ ಒಬ್ಬ ವಿಮೋಚಕನನ್ನ, ರಕ್ಷಕರನ್ನ ಕರ್ತನೆ ನೀವು ಕಳುಹಿಸಿದಿರಿ. ನಿಮಗೆ ಸ್ತೋತ್ರ ಮಾಡುತ್ತೇವೆ. ದೇವರೇ ಮಾನವನಾಗಿ ಬಂದ ಸಮಯ ಎಂದು ನಾವು ನೋಡುತ್ತಾ ಇದ್ದೇವೆ. ಇಗೋ ಕರ್ತನೆ, ಇವತ್ತು ನಾವು ಕೇಳಿದ ಹಾಗೆ Christmas ಎಂದರೆ ಕರ್ತನಿಲ್ಲದ Christmas ಅಲ್ಲ. ಆ ಮಗುವನ್ನು ಅವರು ಬೇಜವಾಬ್ದಾರಿಯಿಂದ ಬಿಟ್ಟ ಹಾಗೆ ಕ್ರಿಸ್ತರನ್ನ ಬೇಜವಾಬ್ದಾರಿ ತೋರಿಸಿ, ಅಪ್ಪ ನಾವು ದೇವರೇ, ಕಾರ್ಯಕ್ರಮಗಳನ್ನು ಮಾಡುವುದರಲ್ಲಿ ಪ್ರಯೋಜನವಿಲ್ಲ. ನೀವು ಬಹಳ ಮುಖ್ಯ. ನೀವು ಕಾರ್ಯಕ್ರಮದ ಮಧ್ಯಸ್ಥಿಕೆಯನ್ನು ವಹಿಸಬೇಕು. ನಮ್ಮ ಜೀವಿತದ ಮಧ್ಯಸ್ಥಿಕರು ನೀವು ಇರುವುದಾದರೆ ನಮ್ಮ ಜೀವಿತಕ್ಕೆ ಕಳೆ. ನೀವಿಲ್ಲದ Christmas ನಮಗೇನೂ ಪ್ರಯೋಜನ ಇಲ್ಲ. ಮತ್ತು ಇವತ್ತು ಮತ್ತು ನಮಗೆ ಜ್ಞಾಪಕ ಪಡಿಸ್ತಾ ಇದ್ದೀರಾ, ನೀವು ಮಾತು ಕೊಟ್ಟಿದ್ದರೆ ನೀವು ಮಾತು ನೆರವೇರಿಸ್ತೀರಿ ಅಂತಲೂ, ತಕ್ಕ ಸಮಯದಲ್ಲಿ ನಮಗೆ ಸಹಾಯ ಮಾಡುತ್ತೀರಿ ಅಂತಲೂ ನಿನ್ನ ವಾಕ್ಯವು ನಮಗೆ ಹೇಳುತ್ತಾ ಇದೆ. ನೀವು ಖಂಡಿತವಾಗಿ ಈ ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಯಾರು ಯಾವ ಶುಭ ಕಾರ್ಯಕ್ಕಾಗಿ, ಕುಟುಂಬದಲ್ಲಿ ವ್ಯತ್ಯಾಸಗಳಿಗಾಗಿ, ಆಶೀರ್ವಾದಗಳಿಗಾಗಿ, ಆತ್ಮೀಕತೆಗಾಗಿ, ದೇವರ ರಾಜ್ಯಕ್ಕಾಗಿ ಕುಗ್ಗಿದ, ಕಷ್ಟದಲ್ಲಿರುವ, ಕಣ್ಣೀರಿನಲ್ಲಿರುವ, ವೇದನೆಯಲ್ಲಿರುವಂಥ ಒಬ್ಬೊಬ್ಬರನ್ನು ಅನುಗ್ರಹಿಸು, ಆಶೀರ್ವದಿಸು ಅಂತ ಬೇಡಿಕೊಳ್ಳುತ್ತಾ ಇದ್ದೇವೆ. ಖಂಡಿತ ನೀವು ಈ ಪ್ರಾರ್ಥನೆಯನ್ನು ಕೇಳಿ ಒಬ್ಬೊಬ್ಬರ ಮೇಲೆ ಅಭಿಷೇಕವನ್ನು ಕೊಡು. ಈ ವರ್ಷವು ಮುಗಿಯುವುದರೊಳಗಡೆ ಅವರೆದುರು ನೋಡಿದಂಥ ಶುಭವು ದೇವರೇ ನೆರವೇರಲಿ ಮತ್ತು ನೀನು ನಿರ್ಧರಿಸಿದಂತೆ ಅವರ ಜೀವಿತದಲ್ಲಿ ಅನೇಕವಾದ ಒಳ್ಳೆಯ ಕೃತ್ಯಗಳು ನಡೆಯಲಿ. ಅನಾರೋಗ್ಯದಲ್ಲಿರುವ, ಕಷ್ಟದಲ್ಲಿರುವ, ಕಣ್ಣೀರಿನಲ್ಲಿರುವ, ವೇದನೆಯಲ್ಲಿರುವ, ಪ್ರಯಾಸದಲ್ಲಿರುವ ಪ್ರತಿಯೊಬ್ಬರನ್ನು ನಜರೇತಿನ ಯೇಸುವಿನ ನಾಮದಲ್ಲಿ ಕರುಣಿಸು, ಮುಟ್ಟು, ಸೌಖ್ಯಪಡಿಸು, ಒದಗಿಸು, ಅವರ ಆರ್ಥಿಕ ಸ್ಥಿತಿಗತಿಗಳನ್ನು ಮಾರ್ಪಡಿಸು. 2024ಕ್ಕೆ ಎದುರು ನೋಡುತ್ತಿರುವಂಥ ನಮ್ಮ ಜೀವಿತವು ಒಂದು ಹೊಸದಾಗಿ ಮಾರ್ಪಡಲಿ. ಖಂಡಿತ ಆ ರೀತಿಯಾಗಿ ಮಾಡುತ್ತೀರೆಂದು, ಅನುಗ್ರಹಿಸುತ್ತೀರೆಂದು ನಂಬುತ್ತಾ ನಮ್ಮ ರಕ್ಷಕರಾದ ಇಮ್ಮಾನುವೇಲ್ ದೇವರಾಗಿರುವ ಯೇಸುವಿನ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಈ ಸಂದೇಶವನ್ನು ಕೇಳಿಸಿಕೊಂಡಿದ್ದೀರಾ. ಕರ್ತರು ನಿಮಗೆ ತಕ್ಕ ಕಾಲದಲ್ಲಿ ಪರಿಪೂರ್ಣವಾದ ಕೃತ್ಯ ಮಾಡಲಿ. ನಿಮ್ಮೆಲ್ಲರಿಗೂ ಶಲೋಮ್. Praise the Lord.